Tej Prabhu ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ 13ನೆಯ ಘಟಿಕೋತ್ಸವದಲ್ಲಿ ತ್ರಿವಿಧ ದಾಸೋಹಿ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರಿಗೆ ಕೃಷಿ, ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಗೌರವ ಡಾಕ್ಟರೇಟ್ ಪದವಿಯನ್ನು ಕರ್ನಾಟಕ ಸರ್ಕಾರದ ಘನವೆತ್ತ ರಾಜ್ಯಪಾಲರಾದ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ದಿನಾಂಕ ಶುಕ್ರವಾರ 11 ಏಪ್ರಿಲ್ 2025ರಂದು ಪ್ರದಾನ ಮಾಡಿದರು. ಪೂಜ್ಯರಿಗೆ ಭಕ್ತಿಪೂರ್ವಕ ಅಭಿನಂದನೆಗಳು ಮತ್ತು ದೀರ್ಘದಂಡ ನಮಸ್ಕಾರಗಳು.
Declare the convocation open.
ಎಲ್ಲರಿಗೂ ನಮಸ್ಕಾರ ಮತ್ತು ವಿಶ್ವಾವಸು ಸಂವತ್ಸರದ ಹಾರ್ದಿಕ ಶುಭಾಶಯಗಳು. Honorable Governor of Karnataka and Chancellor of Rani Chennamma University, Shri Thawarchand Gehlot ji, Honorable Minister for Higher Education and Pro-Chancellor of Rani Chennamma University, Dr. M.C. Sudhakar sir, our distinguished chief guest, Professor Ganesh M. JV, recipients of honorary doctorate degrees, Sriman Niranjana Jagadguru Panchama Shri Shivalingeshwara Swamiji, Honorable Justice H. N. Nagamohan Das, and Shri Shamsuddin Abdullah Punekar, members of Syndicate Academic Council, Honorable Ministers of State Government, present and former Honorable Members of Parliament, Legislative Assembly, Legislative Council, officers from Raj Bhavan and the Government of Karnataka, officers of the District Administration, distinguished guests, donors of gold medals, cash prizes, deans of faculties, principals of affiliated and constituent colleges, autonomous colleges, chairpersons of various departments, PhD degree awardees, gold medal winners, rank holders, graduating batch of the year 23-24, proud parents, teaching and administrative staff, friends from media, invitees, ladies and gentlemen. As the Vice Chancellor of Rani Chennamma University, I am honored to welcome you all to this 13th annual convocation and present a brief report of the university. It is also my privilege to introduce the esteemed dignitaries on the dais to this distinguished gathering.
It is with great reverence let me introduce our Honorable Governor and Chancellor of Rani Chennamma University, Shri Thawar Chand Gehlot ji. Sir hails from Rupeta, a village in Madhya Pradesh. Durudundeshwara ಸಿದ್ಧ ಸಂಸ್ಥಾನ ಮಠದ ಸ್ವಾಮೀಜಿಯಾಗಿ ತಮ್ಮ ಸುತ್ತಲಿನ ಪರಿಸರವನ್ನು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತಿದ್ದಿ ಆಧ್ಯಾತ್ಮದ ಅರಿವನ್ನು ಮೂಡಿಸುವ ಮೂಲಕ ಶ್ರೀಯುತರು ಸದಾ ಪೂಜನೀಯರಾಗಿದ್ದಾರೆ. ಗಡಿಭಾಗದಲ್ಲಿ ಬರಪೀಡಿತ ಹಳ್ಳಿಗಳ ರೈತರಿಗೆ ಇವರು ಏತ ನೀರಾವರಿ ಮೂಲಕ ಶಾಶ್ವತ ನೀರಾವರಿ ಕಲ್ಪಿಸಿ ಭಗೀರಥರೆನಿಸಿರುವರು. ಸಾವಯವ ಬೇಸಾಯವನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸೋಯಾ, ಅವರೆಯಂತಹ ಧಾನ್ಯಗಳ ಗ್ರಾಮೀಣ ತಳಿಗಳ ಬೀಜಗಳನ್ನು ಕೃಷಿ ವಿಶ್ವವಿದ್ಯಾಲಯಕ್ಕೆ ತಯಾರಿಸಿ ನೀಡುತ್ತಿರುವ ಹಿರಿಮೆ ಸ್ವಾಮೀಜಿಯವರದಾಗಿದೆ. ಉತ್ತರ ಕರ್ನಾಟಕದ ಮಹಿಳೆಯರ ಬದುಕನ್ನು ಛಿದ್ರಗೊಳಿಸಿದ ದೇವದಾಸಿ ಪಿಡುಗನ್ನು ಹೋಗಲಾಡಿಸಿ ಸ್ತ್ರೀ ಸಮುದಾಯದಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲು ಕಟಿಬದ್ಧರಾದ ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿಯವರು ಸ್ಥಳೀಯರ ನೆರವಿನೊಂದಿಗೆ ಸುಮಾರು 4000 ದೇವದಾಸಿಯರನ್ನು ಅದರಿಂದ ಮುಕ್ತಿಗೊಳಿಸಿ ಪುನರ್ವಸತಿ ಕಲ್ಪಿಸಿ ಅವರ ಬದುಕಿಗೆ ಆಶಾಕಿರಣವಾದರು. ಹಾಗೆಯೇ ಬಾಲ್ಯ ವಿವಾಹವನ್ನು ಹೋಗಲಾಡಿಸಲು ಮತ್ತು ರಂಡಿ ಹುಣ್ಣಿಮೆಯಂತಹ ಭಯಾನಕ ಪಿಡುಗನ್ನು ನಿವಾರಿಸಿ ಸಾಮಾಜಿಕ ಅರಿವನ್ನು ತುಂಬುವುದರೊಂದಿಗೆ ಸುತ್ತಲಿನ ಗ್ರಾಮಗಳನ್ನು ಮದ್ಯ ವ್ಯಸನ ಮುಕ್ತಗೊಳಿಸಿ ಅವರು ನಡೆಸುವ ಶಿವರಾತ್ರಿ ಜಾತ್ರೆಗಳಲ್ಲಿ ಪೊಲೀಸ್ ಮುಕ್ತ ಶಿವರಾತ್ರಿ ನಡೆಸುವುದು ಸದಾ ಎಲ್ಲರ ಶ್ಲಾಘನೀಯವಾಗಿದೆ. ಸ್ವಾಮೀಜಿಯವರ ಕೈಂಕರ್ಯ ಶ್ಲಾಘನೀಯವಾಗಿದೆ ಎಲ್ಲ ಕಡೆ. ತಮ್ಮ ಸಾಮಾಜಿಕ ಆಧ್ಯಾತ್ಮಿಕ ಚಿಂತನೆಯೊಂದಿಗೆ ಸ್ವಾಮೀಜಿಯವರ ಸಾಹಿತ್ಯ ಸೇವೆಯೂ ಅಪಾರವಾದುದು. ನಾಲ್ಕು ಪುರಾಣ, ಆರು ಸಂಶೋಧನಾ ಕೃತಿ, 10 ಜೀವನ ಚರಿತ್ರೆ ಹಾಗೂ ಆರು ಭಾಷಾಂತರ ಪುಸ್ತಕಗಳನ್ನು ಪ್ರಕಟಿಸುವ ಮೂಲಕ ಅರಿವನ್ನು ಅಕ್ಷರವಾಗಿಸಿರುವುದು ಗಮನಾರ್ಹವಾಗಿದೆ. ಮಹಾರಾಷ್ಟ್ರದ ಗಡಿಂಗ್ಲಜ ತಾಲೂಕಿನ ಮುತ್ನಾಳ ಎಂಬ ಗ್ರಾಮವನ್ನು ಅಪರಾಧ ಮುಕ್ತ ಗ್ರಾಮವನ್ನಾಗಿಸಿ ಅದರಲ್ಲಿ ಶ್ರಮವಹಿಸಿ ಶಿಕ್ಷಣ ಮತ್ತು ಸಾಮಾಜಿಕ ಪ್ರಜ್ಞೆಯ ಅರಿವಿನ ಮೂಲಕ ಆದರ್ಶ ಗ್ರಾಮವನ್ನಾಗಿ ಪರಿವರ್ತಿಸಿರುವುದು ಅತ್ಯಂತ ಹೆಮ್ಮೆಯ ಸಂಗತಿ. ಮಠಾಧೀಶರು ನಿಜವಾಗಿಯೂ ಏನೆಲ್ಲ ಮಾಡಬೇಕೆಂಬುದನ್ನು ಸಾಧಿಸಿ ತೋರಿಸಿ ಎಲ್ಲರಿಗೂ ಆದರ್ಶವಾಗಿದ್ದಾರೆ. ಈ ರೀತಿ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಮತ್ತು ಶೈಕ್ಷಣಿಕ ಸಾಧನೆಯನ್ನು ಸೇವಾ ಮನೋಭಾವದಿಂದ ಕಳೆದ 60 ವರ್ಷಗಳಿಂದ ನೀಡುತ್ತಿರುವುದು ಇವರ ಮಹೋನ್ನತ ಸಾಧನೆಯಾಗಿದೆ. ಪೂಜನೀಯರು ಮಾಡಿದ ಕೃಷಿ, ಶಿಕ್ಷಣ ಮತ್ತು ಸಾಮಾಜಿಕ ಸೌಹಾರ್ದತೆಯ ಸೇವೆಯನ್ನು ಪರಿಗಣಿಸಿ ಅವರ ಆಧ್ಯಾತ್ಮಿಕ ಹಿರಿಮೆಯನ್ನು ಗುರುತಿಸಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವು ದಿನಾಂಕ 11 ಏಪ್ರಿಲ್ 2025ರಂದು ನಿಡಸೋಸಿಯ ಶ್ರೀ ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ 10ನೇ ಪೀಠಾಧಿಪತಿಗಳಾದ ಶ್ರೀಮಾ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಸ್ವಾಮೀಜಿಯವರಿಗೆ ತನ್ನ 13ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಡಾಕ್ಟರ್ ಆಫ್ ಲೆಟರ್ಸ್ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿ ಅಭಿಮಾನದಿಂದ ಗೌರವಿಸುತ್ತದೆ. ಜಸ್ಟಿಸ್ ನಾಗಮೋಹನ್ ದಾಸ್.
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ 13ನೇ ವಾರ್ಷಿಕ ಘಟಿಕೋತ್ಸವದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಥಾವರ್ ಚಂದ್ ಗೆಹ್ಲೋಟ್, ಕರ್ನಾಟಕ ಗೌರವಾನ್ವಿತ ರಾಜ್ಯಪಾಲರು, ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು. ಉಪಸ್ಥಿತಿ ಡಾಕ್ಟರ್ MC Sudhakar, ಮಾನ್ಯ ಸಚಿವರು, ಉನ್ನತ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಸಮ ಕುಲಾಧಿಪತಿಗಳು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ. ಘಟಿಕೋತ್ಸವ ಭಾಷಣ ಪದ್ಮಶ್ರೀ ಪ್ರೊಫೆಸರ್ GN ದೇವಿ, ಭಾಷೆ ಮತ್ತು ಸಾಹಿತ್ಯ ವಿಭಾಗ ಡೀನ್ ಮತ್ತು ಹಿರಿಯ ಪ್ರಾಧ್ಯಾಪಕರು ಮತ್ತು ನಾಗರಿಕತೆಯ ಅಧ್ಯಯನ ಕೇಂದ್ರದ ನಿರ್ದೇಶಕರು, ಸೋಮಯ್ಯ ವಿದ್ಯಾ ವಿಹಾರ್ ವಿಶ್ವವಿದ್ಯಾಲಯ, ಮುಂಬೈ. ಪ್ರೊಫೆಸರ್ CM Thyagaraj, ಕುಲಪತಿಗಳು. ಶ್ರೀ ಸಂತೋಷ್ ಕಾಮಗೌಡ KS, ಕುಲಸಚಿವರು. ಪ್ರೊಫೆಸರ್ ರವೀಂದ್ರನಾಥ್ N Kadam, ಕುಲಸಚಿವರು ಮೌಲ್ಯಮಾಪನ. ಶ್ರೀಮತಿ MA Swapna KAS, ಹಣಕಾಸು ಅಧಿಕಾರಿಗಳು. ಅದಲ್ಲದೆ ಕುಲಪತಿಗಳು, ಕುಲಸಚಿವರು, ಕುಲಸಚಿವರು ಮೌಲ್ಯಮಾಪನ, ಸಿಂಡಿಕೇಟ್ ಮತ್ತು ವಿದ್ಯಾ ವಿಷಯಕ ಪರಿಷತ್ ಸದಸ್ಯರುಗಳು, ಈ ಒಂದು ಘಟಿಕೋತ್ಸವದ ಆಹ್ವಾನಿತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Belagavi.